ಯುದ್ಧಕ್ಕೆ ನಾವೇನು ವಿರೋಧಿಗಳಲ್ಲ, ನಾವು ದೇಶಭಕ್ತರು. ದೇಶಭಕ್ತಿ ವಿಚಾರದಾಗ ಬಿಜೆಪಿ ಹತ್ರ ಕಲಿಯಂತ ಅವಶ್ಯಕತೆ ನಮಗೇನಿಲ್ಲ. ಈ ದೇಶವನ್ನ ಅತಿ ಹೆಚ್ಚು ಆಳಿದಂಥವ್ರು ಕಾಂಗ್ರೆಸ್ನವರು, ಈ ದೇಶದ ಸ್ವತಂತ್ರವನ್ನ ತಂದು ಕೊಟ್ಟಂತವ್ರು ಕಾಂಗ್ರೆಸ್ ಅವರು. ಬಿಜೆಪಿಯವರು ಇವರೇನು ಸ್ವತಂತ್ರ ಹೋರಾಟಗಾರರು ಅಲ್ಲ, ಸ್ವತಂತ್ರವನ್ನ ತಂದು ಕೊಟ್ಟದೊಳಗೆ ಇವರ ಭಾಗನೂ ಇಲ್ಲ. ಯುದ್ಧ ಮಾಡ್ತೀನಂದ್ರೆ ನಮ್ಮ ದೇಶಕ್ಕೆ, ನಾವು ದೇಶದ ವಿಚಾರದಾಗ ಬಂದತ್ನಾಗ ನಾವ್ ಯಾವಾಗಲೂ ದೇಶಭಕ್ತರೇ. 26 ಮಂದಿ ಅಮಾಯಕರನ್ನ ಗುಂಡಿಟ್ಟು ಕೊಲ್ದತ್ನಾಗ ವಿರೋಧ ಪಕ್ಷಗಳನ್ನ ಎಲ್ಲರದು ಸಭೆ ಕರೆದು ಈ ದೇಶದ ಪ್ರಧಾನಮಂತ್ರಿಗಳು ಬಿಹಾರ್ ಚುನಾವಣೆ ಮಾಡಕ್ ಹೋಗ್ತಾರಲ್ಲ, ಇದು ಮಾನವೀಯತೆನಾ? ಇವ್ರ ದೇಶಭಕ್ತಿನ? ಇವ್ರ ಜನರಿಗೆ ಇಟ್ಟಂತ ಪ್ರೀತಿನ? ಇಲ್ಲಿ 26 ಅಮಾಯಕರು ಸತ್ತಿದ್ದಾರೆ. ಈ 26 ಜನ ಅಮಾಯಕರು ಸತ್ತಂತತ್ನಾಗ ಅದ್ರ ಬಗ್ಗೆ, ದೇಶದ ಬಗ್ಗೆ ಚಿಂತೆ, ಅವ್ರ ಬಗ್ಗೆ ಚಿಂತನೆ ಮಾಡೋದ್ ಬಿಟ್ಟು ಇವರಿಗೆ ಬಿಹಾರ್ ಚುನಾವಣೆ ಬಹಳ ಮುಖ್ಯ ಆಗೈತೆ, ಬಿಹಾರ್ ಚುನಾವಣೆಗೆ ಭಾಷಣ ಮಾಡಕ್ ಹೋಗ್ತಾರೆ ಪ್ರಧಾನಮಂತ್ರಿಗಳು. ಇದನ್ನ ಪ್ರಶ್ನೆ ಮಾಡಿಬಿಟ್ರಂದ್ರೆ ನಾವೆಲ್ಲರೂ ದೇಶಭಕ್ತರೇ ಅಲ್ಲ, ಇವರೇ ದೇಶಭಕ್ತರ ರೀತಿ ಬಿಂಬನೆ ಮಾಡ್ತಾರೆ. ಇದನ್ನೇ ಈ ದೇಶಭಕ್ತಿ ವಿಚಾರದೊಳಗ ಬಿಜೆಪಿ ನೋಡಿ ಕಲಿಯಂತ ಅವಶ್ಯಕತೆ ಕಾಂಗ್ರೆಸ್ಸಿಗರಿಗೆ ಯಾರಿಗೂ ಇಲ್ಲ.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ 2025-26ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ BN Khoth International Public School science, commerce, PU college ಮತ್ತು ಬಿಸಿಎ ಡಿಗ್ರಿ ಕಾಲೇಜಿನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ 1ರಿಂದ ಮೇ 15ರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನ ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.